ಬಂಟರ ಸಂಘ ವಾಮದಪದವು ವಲಯದ ಪದವುಡು ಆಟಿದ ಕೂಟ ಕಾರ್ಯಕ್ರಮವು ಸಂಘದ ನಿವೇಶನದಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಕಾರ್ಯಕ್ರಮವನ್ನು ಬಾರ್ಕೂರು ಬಂಟರ ಮಹಾಸಂಸ್ಥಾನದ ಶ್ರೀ ಡಾಕ್ಟರ್ ವಿದ್ಯಾ ವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ಗಣ್ಯರ ಸಮ್ಮುಖದಲ್ಲಿ ಸಿಂಗಾರ ಅರಳಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಆಶೀರ್ವಚನ ನೀಡಿದ್ದಾರೆ.
ಬಾರ್ಕೂರು ದೈವಗಳು ಮಾತಾಡುವಂಥದ್ದನ್ನ ನೀವು ಕೇಳಿದ್ದೀರಿ. ಎಲ್ಲಿ nema ಇರಲಿ, kola ಇರಲಿ, ಯಾವುದೇ ಮನೆಯಲ್ಲಿ ಒಂದು kola ಆಗಬೇಕಾದಾಗ daiva ಮೊದಲನೇ ನುಡಿಯೇ ಹಾಗೆ. ಬಾರ್ಕೂರು ಸೀಮೆ ಹಿಡಿದು ಚಂದ್ರಗಿರಿ ಮುಟ್ಟ ತಿರುಗೊಂದುಪ್ಪುನ ಸತ್ಯಲು ಮಾಯೋಲು ನಮ ಅಂತ. ಚಂದ್ರಗಿರಿ ಅಂದರೆ ಎಲ್ಲಿ? ಕಾಸರಗೋಡು, kerala ದ ಗಡಿ. ಬಾರ್ಕೂರು ಸೀಮೆಯಿಂದ ಕಾಸರಗೋಡಿನವರೆಗೆ ತಿರುಗ್ತಾ ಇರುವಂತಹ ಮಾಯದ ರೂಪದಲ್ಲಿರ್ತಕ್ಕಂಥ ಸತ್ಯಗಳೇ ಈ ದೈವಗಳು ಅಂತ. ಇದು ಯಾಕೆ ಈ ಮಾತನ್ನ ಬಾರ್ಕೂರ್ನ ಹೇಳ್ತವೆ ದೈವಗಳು ಅಂತಂದ್ರೆ, ಕ್ರಿಸ್ತಶಕ 76ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲಿಗೆ ದೈವಗಳಿಗೆ ಸ್ಥಾನವನ್ನು ಕೊಟ್ಟಂತ ಅರಸರೇ ಭೂತಾಳ ಪಾಂಡ್ಯ. ಅದು ಬಾರ್ಕೂರಿನ ಅರಸರು, ನಿಮ್ಮ ಮೂಲ ವ್ಯಕ್ತಿ. ಅದನ್ನು ನೀವು ಎದೆ ತಟ್ಟಿ ಹೇಳ್ಕೊಳ್ಬೇಕು.
ಆಟಿ ತಿಂಗಳ ವಿಶೇಷ ಕಾರ್ಯಕ್ರಮದಲ್ಲಿ ವಲಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮಗಳು ಮೇಳೈಸಿವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Bunts Welfare Association register Vamadapadavu ಇದರ ಅಧ್ಯಕ್ಷರಾದ ಜಯಪ್ರಕಾಶ್ ಶೆಟ್ಟಿ ಬುಳೇರಿ ವಹಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಂಟ್ವಾಳ ಶಾಸಕರಾದ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು, ಮಾಜಿ ಸಚಿವರಾದ ಬಿ ರಮಾನಾಥ ರೈ, ಅಭಿಮತ ಟಿವಿಯ ಆಡಳಿತ ಪಾಲುದಾರೆಯಾದ ಡಾಕ್ಟರ್ ಮಮತಾ ಪಿ ಶೆಟ್ಟಿ, ಪ್ರತಿಭಾ ಎಸ್ ರೈ ಸೇರಿದಂತೆ ಗಣ್ಯರು ಭಾಗಿಯಾಗಿದ್ದಾರೆ.